ಚಂದ ಮಾಮ ಎಷ್ಟು ಚಂದ ನಿನ್ನ ಬೆಳಕು ನನ್ನ ಬದುಕಲು.
Hello my beautiful viewers, welcome back to Bhagya's Daily Vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಇದು ಸಂಡೇ ದಿನದ Vlog ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ಸಂಡೇ, ಹಾಗೆ ದಸರಾ ಹಬ್ಬ ಕೂಡ ಬಂದಿದೆ ಅಲ್ವಾ? ಸೊ ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡೋದು ಮತ್ತು ಇವತ್ತಿನ ಇಡೀ ದಿನದ ರುಟೀನ್ನ ನಿಮ್ಮ ಜೊತೆಗೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ಇವತ್ತಿನ ಬ್ರೇಕ್ಫಾಸ್ಟು ಕೂಡ ತುಂಬಾ ಸ್ಪೆಷಲ್ ಆಗಿದೆ. ಬ್ರೇಕ್ಫಾಸ್ಟ್ ರೆಡಿ ಮಾಡೋಕ್ಕೂ ಮುಂಚೆ ಹಾಸಿಗೆನ ನೆನೆಯೋಕ್ಕಿಡ್ತಾ ಇದ್ದೀನಿ. ಹಾಸಿಗೆನ ನೆನೆಯೋಕ್ಕಿಟ್ಟು ಒಂದು 2 to 3 hours ನೆನೆಯೋಕ್ಕಿಟ್ಟು ಆಮೇಲೆ ಒಗ್ದು ಹಾಕಿದ್ರೆ ಕ್ಲೀನ್ ಆಗುತ್ತೆ. ದಸರಾ ಹಬ್ಬ ಬಂತು ನೋಡಿ. ಸೊ ಸ್ವಲ್ಪ ಹಾಸಿಗೆ ಎಲ್ಲನೂ ತೊಳ್ಕೊಂಬಿಡ್ಬೇಕು ಮತ್ತು ಮನೆಯೂ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು ಅಂತ ಹೇಳಿ ಇವತ್ತು ಸಂಡೇನೂ ಕೂಡ ನನ್ನ ಹಸ್ಬೆಂಡು ಮನೇಲಿರ್ತಾರೆ, ಮನೇನೂ ಕೂಡ ಕ್ಲೀನ್ ಮಾಡಿದ್ರೆ ಕ್ಲೀನಾಗಿ ಹೋಗುತ್ತೆ. ಮಕ್ಕಳ ಜೊತೆಗೆ ನನಗೂ ಕೂಡ ಒಬ್ಳಿಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ಎಲ್ಲ ಪ್ಲ್ಯಾನು ಮಾಡ್ಕೊಂಡು ಬಿಟ್ಟಿದ್ದೀನಿ. ಸೊ ಇದನ್ನು ಕ್ಲೀನ್ ಮಾಡಬೇಕು. ಹಾಸಿಗೆ ಕ್ಲೀನ್ ಮಾಡೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ನಾನು ಇದಕ್ಕೆ ಸ್ವಲ್ಪ ಬಿಸಿ ನೀರು ಮತ್ತು ಡಿಟರ್ಜೆಂಟು, ಸೋಡಾ ಪೌಡ್ರು, ರಿನ್ ಲಿಕ್ವಿಡ್ನ ಹಾಕಿದ್ದೀನಿ. ರಿನ್ ಲಿಕ್ವಿಡೆಲ್ಲ ಹಾಕಿದ್ರೆ ಬೇಗ ಕೊಳೆ ಎಲ್ಲನೂ ಬಿಟ್ಕೊಂಡು ಬಿಡುತ್ತೆ ಅಂತ ಹೇಳಿ ಇವಾಗ ಎರಡನೇ ರೌಂಡ್ ನಾನು ನೀರಲ್ಲಿ ಹಾಕ್ತಾ ಇರೋದು. ಇವಾಗ ಫಸ್ಟ್ ಒಂದು ಸಾರಿ ಹಾಕಿದ್ದೆ, ಹಾಕಿ ಮತ್ತೆ ಒಂದು ಸಾರಿ ಇವಾಗ ಹಾಕ್ತಾಯಿದ್ದೀನಿ. ಒಂದು ಎರಡು ಸಾರಿ ಬೇರೆ ಬೇರೆ ನೀರನ್ನ ಚೇಂಜ್ ಮಾಡಿಬಿಟ್ಟು ಹಾಕಿದ್ರೆ ಕ್ಲೀನಾಗಿ ಹೋಗುತ್ತೆ. ಅದರಲ್ಲೂ ಮಕ್ಕಳಿರೋ ಮನೆಯಲ್ಲಿ ಹಾಸಿಗೆಗಳು ತುಂಬಾ ಕೊಳೆ ಆಗಿರುತ್ತೆ ನೋಡಿ. ಆವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರಬೇಕು. ನಾನಂತೂ ಮಂತ್ಲಿ ಒಂದು ಸಾರಿನಾದರೂ ಹಾಸಿಗೆ ಎಲ್ಲನೂ ತೊಳೆದು ತೊಳೆದು ತೊಳಿತಾ ಇರ್ತೀನಿ. ಮತ್ತು ದಸರಾ ಅಂತ ಅಂದರೆ ಕೆಲವ್ರ ಮನೆಗಳಲ್ಲೆಲ್ಲನೂ ದೀಪ ಎಲ್ಲ ಹಾಕಿರ್ತಾರೆ, ನವರಾತ್ರಿ ಅಂತ ಆಚರಣೆ ಮಾಡ್ತಾರೆ, 9 ದಿನ ದೀಪ ಹಾಕಿ ಆಚರಣೆ ಮಾಡ್ತಾರೆ. ಆದರೆ ನಮ್ಮ ಮನೆಯಲ್ಲಿ ದೀಪ ಏನೂ ಹಾಕಲ್ಲ ನಾವು. ಆದರೆ ಹಬ್ಬ ಅಲ್ವಾ, ಸೊ ಹಂಗಾಗಿ ಮನೆಯೆಲ್ಲನೂ ಕ್ಲೀನ್ ಮಾಡಿ ಹಾಸಿಗೆ ಎಲ್ಲನೂ ನೀರಿಗೆ ಹಾಕಿ ಎಲ್ಲನೂ ಮಡಿಯಿಂದ ಪೂಜೆ ಎಲ್ಲನೂ ಮಾಡಬೇಕಲ್ವ. ಸೊ ಹಂಗಾಗಿ ಇವತ್ತು ಮನೆಯೆಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಅದರಲ್ಲೂ ನಮ್ಮ ಮನೆ ಏನು ಅಷ್ಟಾಗಿ ಕೊಳೆ ಆಗಿಲ್ಲ, ಆದರೂ ಕೂಡ ಸ್ವಲ್ಪ ಕ್ಲೀನಿಂಗ್ ಇದೆ. ರ್ಯಾಕ್ ಮೇಲೆ ಮತ್ತು ಸ್ವಲ್ಪ ಅಲ್ಲಲ್ಲಿ ಕ್ಲೀನ್ ಮಾಡೋದಿದೆ. ಸೊ ಅದನ್ನು ಇವತ್ತು ಮಾಡ್ಕೊಂಡ್ಬಿಟ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ಬ್ರೇಕ್ಫಾಸ್ಟ್ನ ಕೊಟ್ಬಿಡ್ತೀನಿ. ಯಾಕೆ ಅಂತಂದರೆ ಇವತ್ತು ಸಂಡೇ ಅಂತ ಸ್ವಲ್ಪ ಏಳೋದು ಕೂಡ ಲೇಟ್ ಆಗಿದೆ. ಇವಾಗಲೇ 9:30 ಆಯಿತು. ಇನ್ನು ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಕೊಡೋ ಅಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ. ಸೊ ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಮೊಳಕೆ ಕಟ್ಟಿರೋ ಕಾಳನ್ನ ಬಳಸ್ಕೊಂಡು ದೋಸೆನ ಮಾಡ್ತಾಯಿದ್ದೀನಿ. ಈ ಥರ ದೋಸೆನ ನಾವು ಮಕ್ಕಳಿದ್ರೆ ಮನೇಲಿ ಮಕ್ಕಳು, ಬಾಣಂತಿಯರು ಮತ್ತು ಗರ್ಭಿಣಿಯರು ಯಾರೇ ಆದರೂ ಕೂಡ ಮನೇಲಿ ಕೆಲಸ ಮಾಡೋರು, ಹೊರಗಡೆ ಹೋಗಿ ಕೆಲಸ ಮಾಡೋರು ಎಲ್ರಿಗೂ ಕೂಡ ಈ ಥರ ದೋಸೆನ ನಾವು ವಾರದಲ್ಲಿ ಒಂದು ದಿನನಾದರೂ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಇದನ್ನು ನಾವು ತಿನ್ನೋದ್ರಿಂದ ನಮಗೆ ರಿಚ್ ಆಗಿರುವಂಥ ಪ್ರೋಟೀನು, ಮ್ಯಾಗ್ನೀಷಿಯಮು, ವಿಟಮಿನು ಎಲ್ಲನೂ ಕೂಡ ದೊರೆಯುತ್ತೆ. ಸೊ ನಾನಿಲ್ಲಿ ಮೊಳಕೆ ಕಟ್ಟಿರೋ ಹೆಸರು ಕಾಳು ಮತ್ತು ಮೊಳಕೆ ಕಾಳು ಎರಡನ್ನೂ ಕೂಡ ಸೇರಿಸಿ ನಾನು ಇವತ್ತು ದೋಸೆನ ಮಾಡ್ತಾಯಿದ್ದೀನಿ. ಇವಾಗ ಮೊದಲಿಗೆ ಆ ಕಾಳುಗಳಿಗೆ ನಾನು ಬಿಸಿ ನೀರನ್ನ ಹಾಕಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ನಾವು ಮೊಳಕೆ ಕಟ್ಟಬೇಕಾದ್ರೆ ಒಂದು 2 ದಿನನಾದರೂ ನಾವು ಆ ಕಾಳುಗಳನ್ನ ಇಟ್ಟಿರ್ತೀವಿ. ಸೊ ಸ್ವಲ್ಪ ಲೈಟಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಈ ರೀತಿ ಬಿಸಿ ನೀರಿಗೆ ಹಾಕಿ ಚೆನ್ನಾಗಿ ಒಂದು ಸಾರಿ ತೊಳ್ಕೊಂಡ್ಬಿಟ್ರೆ ಅದರಲ್ಲಿರೋ ಕೊಳೆನೂ ಕೂಡ ಹೊರಟೋಗುತ್ತೆ ಮತ್ತು ಸ್ಮೆಲ್ಲು ಕೂಡ ಹೊರಟೋಗುತ್ತೆ. ಸೊ ಈ ರೀತಿ ಸ್ವಲ್ಪ ಒಂದು 10 ನಿಮಿಷ ನೀವು ಬಿಸಿ ನೀರಿಗೆ ಹಾಕ್ಬಿಟ್ಟು ಇಟ್ಕೊತೀನಿ. ಈ ರೆಸಿಪಿ ವಿಶೇಷವಾಗಿ ಗರ್ಭಿಣಿಯರಿಗೆ ಮತ್ತು ಮಕ್ಕಳಿಗೆ, ಬಾಣಂತಿಯರಿಗೆ ತುಂಬಾ ಒಳ್ಳೆಯದು. ಹೇಳಿ ಮಾಡಿಸಿರುವಂಥ ರೆಸಿಪಿ ಫುಡ್ ಅಂತಲೇ ಹೇಳ್ಬೋದು ಇದು. ಇದನ್ನು ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ನಮ್ಮ ದೇಹದಲ್ಲಿ. ನಮ್ಮ ದೇಹದಲ್ಲಿ ಹೊಸ ರಕ್ತ ಕಣಗಳನ್ನು ಉತ್ಪತ್ತಿ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಮತ್ತು ನಮ್ಮ ದೇಹದಲ್ಲಿನ ಕೊಬ್ಬನ್ನು ಕೂಡ ಕರಗಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಮತ್ತು ನಮ್ಮ ಕೊಲೆಸ್ಟ್ರಾಲ್ ಮಟ್ಟನ ನಿಯಂತ್ರಣದಲ್ಲಿಡುತ್ತೆ. ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ನ ತೊಡೆದಾಕಿ ಒಳ್ಳೆ ಗುಡ್ ಕೊಲೆಸ್ಟ್ರಾಲ್ನ ಇದು ನಮ್ಮ ದೇಹಕ್ಕೆ ಒದಗಿಸುತ್ತೆ. ಸೊ ಇವಾಗ ಒಂದು ಕಪ್ ಆಗೋಷ್ಟು ಇಡ್ಲಿ ರವೆನ ನೆನೆ ಹಾಕ್ತಾ ಇದ್ದೀನಿ. ಇದು ಏನಕ್ಕೆ ಅಪ್ಪ ಅಂತ ಅಂದರೆ ಬ್ಯಾಟರ್ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ, ತಿಕ್ಕಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಕಪ್ ಆಗೋಷ್ಟು ಇಡ್ಲಿ ರವೆನ ಹಾಕಿದ್ರೆ ಸಾಕು. ನೀವು ಸಣ್ಣ ರವೆನೂ ಕೂಡ ಹಾಕ್ಕೊಬೋದು, ಸೂಜಿ ರವೆ ಅಂತ ನೋಡಿ ಅದನ್ನು ಕೂಡ ಬಳಸ್ಕೊಬೋದು. ನಾನಿಲ್ಲಿ ಇಡ್ಲಿ ರವೆನ ಬಳಸ್ಕೊತಾ ಇದ್ದೀನಿ. ಇಡ್ಲಿ ರವೆ ಮತ್ತು ಮೊಳಕೆ ಕಟ್ಟಿರೋ ಕಾಳು ಇವೆರಡಾದರೆ ಸಾಕು. ನೀವು ಬೇಕಿದ್ದರೆ ಬಟಾಣಿ ಕಾಳನ್ನು ಕೂಡ ಮೊಳಕೆ ಬರೆಸಿ ಅದನ್ನು ಕೂಡ ಯೂಸ್ ಮಾಡ್ಬೋದು. ಶೇಂಗಾನು ಕೂಡ ಹಾಕ್ಕೋಬೋದು. ಎಲ್ಲ ರೀತಿಯ ಪ್ರೋಟೀನ್ ಇರುವಂಥ ಕಾಳುಗಳನ್ನು ನಾವು ಹಾಕ್ಕೋಬೋದು. ಇವಾಗ ರುಬ್ಕೊತಾ ಇದ್ದೀನಿ ಒಂದು 10 ನಿಮಿಷ ಆದಮೇಲೆ. ಇದು ಚಟ್ನಿನ ರುಬ್ಕೊಂಡಿರೋ ಜಾರು, ಅದಕ್ಕೇನೆ ಹಾಕ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಅದರಲ್ಲಿರುವಂಥ ಎಲ್ಲ ಕಸ ಕಡ್ಡಿನೂ ಕೂಡ, ಅದರಲ್ಲಿರೋ ಸಿಪ್ಪೆಗಳು, ಕಸ ಕಡ್ಡಿ ಅಂತಂದರೆ ಸಿಪ್ಪೆ ಎಲ್ಲ ಬಿಟ್ಕೊಂಡಿರುತ್ತೆ ನೋಡಿ, ಆ ಸಿಪ್ಪೆನೂ ಕೂಡ ಎಲ್ಲನೂ ಹೋಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ಕಾಳುಗಳನ್ನ ಜಾರ್ಗೆ ಹಾಕಿ ಚೆನ್ನಾಗಿ ರುಬ್ಕೊತೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫೈನ್ ಪೇಸ್ಟಾಗಿ ಮಾಡ್ಕೊಬೇಕು. ಮತ್ತು ಇದನ್ನು ಮಾಡೋದಕ್ಕೆ ಯಾವುದೇ ರೀತಿ ರಾತ್ರಿನೇ ನೆನೆ ಇಡಬೇಕು, ರಾತ್ರಿನೇ ರುಬ್ಬಿಡಬೇಕು, ಪರ್ಮೆಂಟೇಷನ್ ಆಗಬೇಕು ಅನ್ನೋ ಯಾವುದೇ ರೀತಿ ಗೊಂದಲನೂ ಇಲ್ಲ. ಬೆಳಗ್ಗೆ ಆರಾಮಾಗಿ ನಾವು 10 ನಿಮಿಷದಲ್ಲಿ ಬ್ಯಾಟರ್ನ ರೆಡಿ ಮಾಡಿಕೊಂಡು ಮಾಡ್ಬೋದು ಅಷ್ಟೇ. ಇವಾಗ ಮೊದಲಿಗೆ ನಾವು ಕಾಳುಗಳನ್ನ ಮಿಕ್ಸಿ ಮಾಡ್ತಾ ಇರ್ತೀವಿ ನೋಡಿ. ಮಿಕ್ಸರ್ಗೆ ಹಾಕಬೇಕಾದ್ರೆ ಮೊದಲನೇ ಜಾರ್ಗೆ ಮಾತ್ರ ನಾವು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದೆರಡು ಪೀಸ್ ಆಗುವಷ್ಟು ಶುಂಠಿನ ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕಿ ರುಬ್ಕೊಬೇಕಾಗತ್ತೆ. ಎಲ್ಲ ಪ್ರತಿಯೊಂದು ಸಾರಿನೂ ಹಾಕೋ ಅವಶ್ಯಕತೆ ಇಲ್ಲ. ಮೊದಲಿಗೆ ನಾವು ಹಾಕ್ಬೇಕಂದ್ರೆ ಹಾಕಿದ್ರೆ ಸಾಕಾಗುತ್ತೆ. ಸೊ ಇವಾಗ ರುಬ್ಕೊಂಡು ತಗೋತೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫೈನಾಗಿ ಪೇಸ್ಟ್ ಮಾಡ್ಕೊಂಡ್ರೆ ದೋಸೆ ಚೆನ್ನಾಗಿ ಬರುತ್ತೆ, ಗರಿ ಗರಿಯಾಗಿ ಬರುತ್ತೆ. ಮತ್ತು ಇದನ್ನು ಜಾಸ್ತಿ ನಾವು ಟೈಮ್ ತೊಗೊಂಡು ಮಾಡೋ ಅವಶ್ಯಕತೆ ಇಲ್ಲ, ಒಂದು 10 ನಿಮಿಷದಲ್ಲೇ ಆಗೋಗುತ್ತೆ. ನಾವು ಮೊಳಕೆ ಕಾಳನ್ನ ಮನೇಲಿ ಯಾವಾಗಲೂ ನಾವು ಮೊಳಕೆ ಕಾಳನ್ನ ರೆಡಿ ಮಾಡಿ ಇಟ್ಕೊಂಡೇ ಇರ್ತೀವಿ. ನಮಗೆ ಪಲ್ಯ ಎಲ್ಲ ಮಾಡೋದಕ್ಕೆ, ಮಕ್ಕಳಿಗೆಲ್ಲ ತಿನ್ನೋದಕ್ಕೆ ಕೊಡೋದಕ್ಕೆ, ಲಂಚ್ ಬಾಕ್ಸ್ಗೆಲ್ಲ ಹಾಕೋಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡೇ ಇರ್ತೀವಿ ಮಾಮೂಲಿ ಎಲ್ಲರ ಮನೆಯಲ್ಲೂ. ಇವಾಗಂತೂ ಎಷ್ಟು ಸಾಧ್ಯ ಆಗುತ್ತೆ ಎಲ್ಲರ ಮನೆಯಲ್ಲೂ ಕೂಡ ಹೆಲ್ದಿಯಾಗಿ ಫುಡ್ನ ಮಾಡಬೇಕು ಅಂತಲೇ ಬಯಸ್ತಾ ಇರ್ತಾರೆ. ಯಾಕೆ ಅಂತ ಅಂದರೆ ಇವಾಗಿನ ಲೈಫ್ ಸ್ಟೈಲಲ್ಲಿ ನಮಗೆ ಹೆಲ್ದಿ ಫುಡ್ ಸಿಗೋದೇ ತುಂಬಾ ಕಷ್ಟ ಆಗಿದೆ. ಮನೆಯಲ್ಲೂ ಕೂಡ ಅಷ್ಟೇ ನಾವು ಹೆಲ್ದಿಯಾಗಿ ಆಹಾರನ ರೆಡಿ ಮಾಡ್ಕೊಬೇಕು ಅಂತ ಅಂದರೆ ಅಷ್ಟಾಗಿ ಹೆಲ್ದಿಯಾಗಿರೋ ವೆಜಿಟೇಬಲು ಕೂಡ ನಮಗೆ ಸಿಗ್ತಾ ಇಲ್ಲ. ಎಲ್ಲನೂ ಹೈಬ್ರಿಡ್ಡು, ಎಲ್ಲದರಲ್ಲೂ ಆರ್ಟಿಫಿಷಿಯಲ್ ಕಲರು ಮತ್ತು ಇನ್ನೂ ಏನೆಲ್ಲ ಬಳಸ್ತಾ ಇರ್ತಾರೆ. ಸೊ ಹಾಗಾಗಿ ಹೆಲ್ದಿಯಾಗಿರೋ ವೆಜಿಟೇಬಲ್ ಕೂಡ ಸಿಗ್ತಾ ಇಲ್ಲ. ಎಷ್ಟೇ ನಾವು ಹೆಲ್ದಿಯಾಗಿ ಆರೋಗ್ಯಕರವಾಗಿ ಜೀವನನ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ತುಂಬಾ ಕಷ್ಟ ಆಗ್ತಾ ಇದೆ ಆ ಥರ ಜೀವನನ ಮಾಡೋದಕ್ಕೆ. ಸೊ ಹಾಗಾಗಿ ನಾವು ಎಷ್ಟು ನಮಗೆ ಸಾಧ್ಯ ಆಗುತ್ತೋ ಅಷ್ಟು ನಾವು ಪ್ರತಿಯೊಂದರಲ್ಲೂ ಆರೋಗ್ಯನ ಹುಡುಕೊಂಡು ಹೋಗಬೇಕಾಗಿದೆ. ನಿಮ್ಮ ಫ್ಯಾಮಿಲಿನಲ್ಲಿ ನಿಮ್ಮ ಮಕ್ಕಳು, ನಿಮ್ಮ ಮನೆಯವರ ಆರೋಗ್ಯನ ವೃದ್ಧಿ ಮಾಡಬೇಕು ಅಂತ ನೀವೇನಾದರೂ ಬಯಸಿದ್ರೆ ವಾರದಲ್ಲಿ ಒಂದು ಸಾರಿನಾದರೂ ನೀವು ಈ ದೋಸೆನ ಮಾಡಿ ಕೊಡಲೇಬೇಕಾಗತ್ತೆ. ಯಾಕೆ ಅಂತ ಅಂದರೆ ಇವಾಗಿನ ಮಕ್ಕಳು ನಾವು ಎಷ್ಟೇ ಹೇಳಿದ್ರು ಕೂಡ, ಎಷ್ಟೇ ನಾವು ಎಲ್ಲ ರೀತಿಯಿಂದನೂ ತಿಳಿಸಿ ಅವ್ರಿಗೆ ಹೇಳಿದ್ರು ಕೂಡ ಈ ಥರ ಮೊಳಕೆ ಕಾಳುಗಳು, ತರಕಾರಿಗಳನ್ನ ತಿನ್ನೋದಕ್ಕೆ ಅವ್ರು ಇಷ್ಟನೇ ಪಡೋದಿಲ್ಲ. ಅವ್ರು ಇಷ್ಟಪಡಲ್ಲ, ಅವ್ರು ತಿನ್ನೋದಿಲ್ಲ ಅಂತ ಹೇಳಿ ನಾವು ಕೂಡ ಹಂಗೆ ಬಿಡೋಕ್ಕಾಗೋದಿಲ್ಲ ಅಲ್ವಾ? ಏಕೆ ಅಂತ ಅಂದರೆ ಮಕ್ಕಳು ಆರೋಗ್ಯವಾಗಿರೋದಕ್ಕೆ ನಾವು ಯಾವುದಾದ್ರೂ ಒಂದು ರೂಪದಲ್ಲಿ ನಾವು ಏನಾದರೂ ಒಂದು ಕಷ್ಟಪಟ್ಟಾದರೂ ನಾವು ಮಕ್ಕಳಿಗೆ ಈ ಥರದ ಪ್ರೋಟೀನ್ ಇರುವಂಥ ಆಹಾರನ ಒದಗಿಸ್ಲೇಬೇಕು. ನಮ್ಮ ಮಕ್ಕಳ ಆರೋಗ್ಯನ ನಾವು ಕಾಪಾಡಲೇಬೇಕು. ಯಾಕೆ ಅಂತ ಅಂದರೆ ನಮ್ಮ ಇಡೀ ಫ್ಯಾಮಿಲಿ ಆರೋಗ್ಯ ನಾವು ಯಾರು ಮನೆಯಲ್ಲಿ ಅಡುಗೆ ಮಾಡ್ತಾ ಇರ್ತೀವೋ ಅವ್ರ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ನಾವೇ ಅವ್ರ ಆರೋಗ್ಯನ ಕಾಯ್ಕೋಬೇಕಾಗಿರುತ್ತೆ. ಸೊ ಹಾಗಾಗಿ ನಾವು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು, ನಮ್ಮ ಮನೆಯವರು ಯಾವ ಥರ ರೆಸಿಪಿನ ಜಾಸ್ತಿ ಇಷ್ಟಪಡ್ತಾರೆ ಅನ್ನೋದನ್ನು ತಿಳ್ಕೊಂಡು, ದೊಡ್ಡವರಾದರೆ ನಾವು ಎಷ್ಟು ಸ್ವಲ್ಪ ಗದರಿಸಿ ಹೇಳಿ ತಿನ್ನಿಸ್ಬೋದು, ಆದರೆ ಮಕ್ಕಳಿಗೆ ಹಾಗಾಗೋದಿಲ್ಲ. ಮಕ್ಕಳಿಗೆ ನಾವು ಎಷ್ಟು ಅವ್ರನ್ನ ಮುದ್ದು ಮಾಡಿ, ಎಷ್ಟು ಅವರಿಗೆ ನಾವು ಅದರಲ್ಲಿರೋ ಎಲ್ಲ ಥರನ ನಾವು ತಿಳಿಸ್ಕೊಂಡು ಈ ಒಂದು ಆಹಾರ ನೀನು ತಿನ್ನೋದ್ರಿಂದ ನಿನಗೆ ಈ ರೀತಿ ಲಾಭ ಆಗುತ್ತೆ, ಈ ರೀತಿ ಒಂದು ಬೆನಿಫಿಟ್ಸ್ ನಿನಗೆ ಆರೋಗ್ಯವಾಗಿರುವಂಥ ನಿಮ್ಮ ಆರೋಗ್ಯ ನಿಮಗೆ ಸಿಗುತ್ತೆ, ಈ ರೀತಿ ಹೇಳೋದ್ರ ಮುಖಾಂತರ ನಾವು ಮಕ್ಕಳಿಗೆ ತಿನ್ನಿಸ್ಬೋದು. ಆದರೂ ಕೂಡ ಕೆಲವು ಮಕ್ಕಳು ಎಷ್ಟೇ ಹೇಳಿದ್ರು ಕೂಡ ತಿನ್ನೋದಿಲ್ಲ. ಸೊ ಅಂಥ ಮಕ್ಕಳು ಇರ್ತಾರೆ, ಅಂಥ ಮಕ್ಕಳು ಇರ್ತಾರೆ. ಯಾವ ರೀತಿ ಇರ್ತಾರೆ ಮಕ್ಕಳು ಅಂತ, ಮಕ್ಕಳ ಮನಸ್ಸು ಯಾವ ರೀತಿ ಇರುತ್ತೆ ಅನ್ನೋದನ್ನು ನಮಗೆ ಹೇಳಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಮ್ಮ ಮಕ್ಕಳು ಯಾವ ರೀತಿ ಆಹಾರನ ಇಷ್ಟಪಟ್ಟು ತಿಂತಾರೆ ಅನ್ನೋದನ್ನು ನಾವು ತಿಳ್ಕೊಂಡ್ಬಿಟ್ಟು ಆ ಆಹಾರಕ್ಕೆ, ಆ ಒಂದು ರೆಸಿಪಿಗೆ ನಾವು ಈ ಥರ ಕಾಳುಗಳು ಮತ್ತು ವೆಜಿಟೇಬಲ್ಗಳು ಅಂದರೆ ತರಕಾರಿಗಳು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಯಾವ ತರಕಾರಿ ಇರುತ್ತೆ ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಅದರಲ್ಲಿ ಬೆರೆಸ್ಬಿಟ್ಟು ಒಂದು ರೀತಿ ಬೇರೆ ಹೊಸ ರೆಸಿಪಿನ ಮಾಡೋ ಮುಖಾಂತರ ನಾವು ಮಕ್ಕಳಿಗೆ ಆಹಾರನ ನಾವು ಕೊಟ್ಟರೆ ಮಕ್ಕಳು ಕೂಡ ಹೊಸ ರೆಸಿಪಿ ಅಂತ ಹೇಳ್ಬಿಟ್ಟು ರುಚಿ ಚೆನ್ನಾಗಿರುತ್ತೆ ನೋಡಿ. ಸೊ ಹಾಗಾಗಿ ಅವರು ಖುಷಿಪಟ್ಟು ಮಕ್ಕಳು ಕೂಡ ತಿಂತಾರೆ ಮತ್ತು ನಾವು ಬಯಸಿರೋ ಹಾಗೆ ನಮ್ಮ ಮಕ್ಕಳಿಗೆ ಒಳ್ಳೆ ಆರೋಗ್ಯನೂ ಕೂಡ ದೊರಕುತ್ತೆ. ಓಕೆ, ಇವಾಗ ಮೊಳಕೆ ಕಾಳು ಮತ್ತು ಇಡ್ಲಿ ರವೆನ ಚೆನ್ನಾಗಿ ರುಬ್ಕೊಂಡು ತಗೊಂಡಿದ್ದೀನಿ. ಲಾಸ್ಟಲ್ಲಿ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಆ ಮಿಕ್ಸಿ ಜಾರನ್ನ ತೊಳೆದು ಆ ನೀರನ್ನ ಸ್ವಲ್ಪ ಹಾಕಿದ್ದೀನಿ. ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡಿ, ಯಾಕೆಂತಂದರೆ ಇಡ್ಲಿ ರವೆ ಸಾಕಷ್ಟು ನೀರನ್ನ ಹೀರ್ಕೊಂಡಿರುತ್ತೆ. ಸೊ ಆ ನೀರಲ್ಲೇ ಸಾಕಾಗುತ್ತೆ. ಬ್ಯಾಟರ್ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಬೇಕು ಅಂತ ಅನಿಸಿದ್ರೆ ನೀವು ಹಾಕ್ಕೋಬೇಕು. ಮಾಮೂಲಿ ನಾವು ದೋಸೆನ ಯಾವ ರೀತಿ ಮಾಡ್ತೀವೋ ಅಕ್ಕಿ ದೋಸೆನ, ಸೊ ಅದೇ ಕನ್ಸಿಸ್ಟೆನ್ಸಿನಲ್ಲಿ ನಾವು ಬ್ಯಾಟರ್ನ ರೆಡಿ ಮಾಡ್ಕೊಬೇಕಾಗುತ್ತೆ. ಒಂದ್ಸಾರಿ ಚೆನ್ನಾಗಿ ಸೌಟನ್ನ ತಗೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು, ದೇವ್ರೇ ಪಕ್ಕದಲ್ಲಿ ಮನೆ ಕಟ್ತಾ ಇದ್ದಾರೆ, ಸೊ ಅದರದ್ದು ಸೌಂಡು ಅವಾಗವಾಗ ಈ ರೀತಿ ಡಿಸ್ಟರ್ಬೆನ್ಸ್ ಆಗ್ತಾನೆ ಇರುತ್ತೆ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಇವಾಗ ಚೆನ್ನಾಗಿ ಒಂದ್ಸಾರಿ ಈ ರೀತಿ ಸೌಟಿಂದ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಉಪ್ಪು ಮತ್ತು ಸಕ್ಕರೆನ ಹಾಕ್ಕೊಬೇಕಾಗತ್ತೆ. ಸಕ್ಕರೆ ಗೊತ್ತೇ ಇದೆ ಎಲ್ರಿಗೂ, ಸಕ್ಕರೆ ದೋಸೆಗೆ ಹಾಕ್ಲೇಬೇಕು. ಸಕ್ಕರೆ ಹಾಕೋದ್ರಿಂದ ಸ್ವಲ್ಪ ದೋಸೆ ಕಲರು ಚೆನ್ನಾಗಿ ಬರುತ್ತೆ, ದೋಸೆ ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಸೋಡಾ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಇದಕ್ಕೆ ಸೋಡಾ ಹಾಕೋದಾಗಿರ್ಬೋದು, ಮತ್ತು ನೀವು ಈನೋ ಪೌಡರ್ ಏನಾದರೂ ಹಾಕ್ತೀನಿ ಅನ್ನೋದಾದರೆ ಹಾಕೋಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಇದು ಹೆಲ್ದಿ ಫುಡ್ ಆಗಿರೋದ್ರಿಂದ ನಾವು ಹೆಲ್ದಿಯಾಗಿ ಮಾಡ್ಕೊಬೇಕಾಗತ್ತೆ. ಇದಕ್ಕೆ ಸೋಡಾ ಹಾಕೋ ಅವಶ್ಯಕತೆಯೂ ಇಲ್ಲ. ನೀವು ಕೆಲವೊಬ್ರು ಅಂದ್ಕೊಂಡಿರ್ತಾರೆ ಸೋಡಾ ಹಾಕದೇ ಇದ್ದರೆ ದೋಸೆ ಚೆನ್ನಾಗಿ ಬರೋದಿಲ್ಲ, ಏಳೋದಿಲ್ಲ, ಹೆಂಚು ಬಿಟ್ಕೊಂಡು ಮೇಲೆ ಏಳೋದಿಲ್ಲ ಅಂತ ಅಂದ್ಕೊಂಡಿರ್ತೀರ. ಸೊ ಹಾಗೆ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಸಖತ್ ಟೇಸ್ಟಿಯಾಗಿ ಈ ದೋಸೆ ಬರುತ್ತೆ. ಸೊ ಹಾಗಾಗಿ ಸೋಡಾ ಹಾಕೋಕೆ ಹೋಗ್ಬೇಡಿ. ಒಳ್ಳೆ ಹೈ ಪ್ರೋಟೀನ್ ಇರುವಂಥ ಹೆಲ್ದಿಯಾಗಿರುವಂಥ ದೋಸೆ ಇದು. ಸೊ ಹಾಗಾಗಿ ಹೆಲ್ದಿಯಾಗಿ ಮಾಡ್ಕೊಳ್ಳೋಣ, ಯಾವುದೇ ರೀತಿ ಕೆಮಿಕಲ್ ಐಟಮ್ ನಾವು ಹಾಕೋದೇ ಬೇಡ, ಆಯಿತಾ? ಸಕ್ಕರೆನೂ ಹಾಕೋ ಅವಶ್ಯಕತೆ ಇಲ್ಲ, ಸಕ್ಕರೆನೂ ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ. ಸಕ್ಕರೆ ಹಾಕೋ ಉದ್ದೇಶ ಇಷ್ಟೇ, ಟೇಸ್ಟ್ ಚೆನ್ನಾಗಿರುತ್ತೆ, ಮಕ್ಕಳು ರುಚಿಕರವಾಗಿ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅನ್ನೋದಕ್ಕೆ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಓಕೆ, ಇದಕ್ಕೆ ನಾನು ಆಲೂಗಡ್ಡೆ ಪಲ್ಯನ ಮಾಡ್ಕೊಂಡಿದ್ದೀನಿ, ಮತ್ತು ಜೊತೆಗೆ ನಾನು ಕೊಬ್ಬರಿ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಇದನ್ನ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ ಜಾರ್ಗೆ ಹಸಿ ಕೊಬ್ಬರಿ ಚೂರುಗಳು, ಹುರ್ಗಡ್ಲೆ, ಹುಣಸೆಹಣ್ಣು, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಜೀರಿಗೆ, ಉಪ್ಪು, ಸಕ್ಕರೆನ ಹಾಕಿ ಚೆನ್ನಾಗಿ ರುಬ್ಕೊಂಡು ಈ ರೀತಿ ರುಬ್ಕೊಂಡಾದ್ಮೇಲೆ ಒಗ್ಗರಣೆಗೆ ಎಣ್ಣೆ, ಉದ್ದಿನಬೇಳೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಹಿಂಗನ್ನ ಹಾಕಿ ಒಗ್ಗರಣೆ ಮಾಡಿಕೊಂಡು ಒಗ್ಗರಣೆನ ಬ್ಯಾಟರ್ಗೆ ಹಾಕಿ ಒಂದು ಸಾರಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಕೊಬ್ಬರಿ ಚಟ್ನಿ ರೆಡಿ ಆಗುತ್ತೆ. ಚಟ್ನಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ಸ್ವಲ್ಪ ತೆಳುವಾಗಿ ಬೇಕು ಅಂತ ಅಂದರೆ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಬೋದು, ಇಲ್ಲ ನಿಮಗೆ ಗಟ್ಟಿಯಾಗಿ ಇರಲಿ ಅಂತ ಅಂದರೆ ನೀರು ಸೇರಿಸೋ ಅವಶ್ಯಕತೆ ಇಲ್ಲ. ಆದಷ್ಟು ಚಟ್ನಿ ಗಟ್ಟಿಯಾಗಿದ್ರೇ ರುಚಿ ಆಗುತ್ತೆ. ಸೊ ಇವಾಗ ಬ್ಯಾಟರ್ ಕೂಡ ರೆಡಿ ಆಗಿದೆ. ಒಂದು 10 ನಿಮಿಷ ನೆನ್ಕೊಂಡಿದ್ದೆ ನಾನು, ಪಲ್ಯ ಮತ್ತು ಚಟ್ನಿ ಮಾಡೋ ಅಷ್ಟರಲ್ಲಿ ನೆನೆದಿದೆ. ಇನ್ನು ಏನಿಲ್ಲ, ಸೀದಾ ನಾವು ದೋಸೆ ಹಂಚನ್ನ ಒಂದು ಸಾರಿ ಕ್ಲೀನ್ ಮಾಡಿಕೊಂಡು ಈ ರೀತಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ಒಂದು ಸಾರಿ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ದೋಸೆನ ಹಾಕ್ತಾ ಇರೋದೇ, ತಿಂತಾ ಇರೋದೇ. ತುಂಬ ಟೇಸ್ಟಿಯಾಗಿರುತ್ತೆ ದೋಸೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪನೂ ನಾವು ಈನೋ ಪೌಡ್ರು ಸೋಡಾ ಬಳಸ್ದೇನೆ ಮಾಡಿದ್ರೂ ಕೂಡ ದೋಸೆ ಎಷ್ಟು ಈಸಿಯಾಗಿ ಬರುತ್ತೆ ಅಂತ ಹೇಳಿ ನೋಡಿ. ದೋಸೆ ಬ್ಯಾಟರ್ನ ಹಾಕ್ಬಿಟ್ಟು ನಿಮಗೆ ತೆಳು ಬೇಕಿದ್ರೆ ತೆಳುವಾಗಿ, ಇಲ್ಲ ನಮಗೆ ದಪ್ಪ ಲೇಯರ್ ಬೇಕು ಅಂತ ಅಂದರೆ ದಪ್ಪವಾಗಿ ಹಾಕ್ಕೊಂಡು ಸಖತ್ ಟೇಸ್ಟಿಯಾಗಿರುತ್ತೆ. ಎಷ್ಟು ಚೆನ್ನಾಗಿ ಮೇಲ್ಗಡೆ ಎದ್ದೇಳುತ್ತೆ ದೋಸೆ ಅಂತ ಅಂದರೆ, ನೀವು ಬೇಕು ಅಂದರೆ ಇದಕ್ಕೆ ಬೆಣ್ಣೆನೂ ಹಾಕೋಬೋದು, ತುಪ್ಪನೂ ಹಾಕೋಬೋದು. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದನ್ನು ಹಾಕ್ಬಿಟ್ಟು ನೀವು ಚೆನ್ನಾಗಿ ದೋಸೆ ಬ್ಯಾಟರ್ನ ಹರಡ್ಕೊಂಡು ಮೇಲ್ಗಡೆಯಿಂದ ಪುಟಾಣಿ ಚಟ್ನಿನೋ ಅಥವಾ ಶೇಂಗಾ ಚಟ್ನಿನೋ ಹಾಕ್ಬಿಟ್ಟು ಸ್ವಲ್ಪ ಆಲೂಗಡ್ಡೆ ಪಲ್ಯನ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ದೋಸೆ ಸಖತ್ ಟೇಸ್ಟಿಯಾಗಿರುತ್ತೆ. ಒಳಗಡೆಯಿಂದ ಸಾಫ್ಟಾಗಿ ಮೇಲ್ಗಡೆಯಿಂದ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ತಿಂತಾ ಇದ್ದರೆ ಹಂಗೆ ಕಳೆದೋಗ್ಬಿಡ್ಬೇಕು, ಅಷ್ಟು ಸಖತ್ತಾಗಿರುತ್ತೆ. ಮತ್ತು ಈ ಬ್ಯಾಟರ್ನ ಬಳಸ್ಕೊಂಡು ನೀವು ಆರಾಮಾಗಿ ಪಡ್ಡುನೂ ಕೂಡ ಮಾಡಿ ಕೊಡ್ಬೋದು ಮಕ್ಕಳಿಗೆ. ಪಡ್ಡುನ ಮಾಡೋದಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಪೇಸ್ಟು ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿನ ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆ ಪೌಡರ್ ಹಾಕಿ ತುಪ್ಪ ಎಲ್ಲ ಹಾಕ್ಬಿಟ್ಟು ಮಾಡಿ ಕೊಟ್ಟರೆ ಮಕ್ಕಳು ಸಾಯಂಕಾಲ ಸ್ನ್ಯಾಕ್ಸ್ಗೆ ತುಂಬ ಇಷ್ಟಪಟ್ಟು ತಿಂತಾ ಇರ್ತಾರೆ. ಇದು ಒಂದೇ ಬ್ಯಾಟರಲ್ಲಿ ನೀವು ಬೆಳಗ್ಗೆ ಬ್ರೇಕ್ಫಾಸ್ಟು ಮತ್ತು ಸಾಯಂಕಾಲ ಸ್ನ್ಯಾಕ್ಸು ಎರಡನ್ನೂ ಕೂಡ ಕವರ್ ಮಾಡ್ಕೊಬೋದು. ಓಕೆ, ಇವಾಗ ನೋಡಿ ದೋಸೆ ಎಷ್ಟು ಚೆನ್ನಾಗಿ ಏಳ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಒಂಚೂರು ಕೂಡ ಏನು ಅದನ್ನು ಕಷ್ಟಪಟ್ಟು ಅದನ್ನ ಮೊಗ್ಜಿ ಹಾಕೋದಕ್ಕೆ ಏನು ಕಷ್ಟಪಡ್ತಾ ಇಲ್ಲ. ಎಷ್ಟು ಚೆನ್ನಾಗಿ.
ಸಲೀಸಾಗಿ ದೋಸೆ ಮೇಲ್ಗಡೆ ಏಳ್ತಾ ಇದೆ, ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ ದೋಸೆ. ಈ ಥರ ದೋಸೆನ ನಮಗೆ ಯಾವ ಸ್ಟ್ರೀಟಲ್ಲೂ ಕೊಡೋದಿಲ್ಲ, ಯಾವ ಹೋಟೆಲಲ್ಲೂ ಕೊಡೋದಿಲ್ಲ, ಯಾವುದೇ ರೀತಿ ರೆಸ್ಟೋರೆಂಟಲ್ಲೂ ನಮಗೆ ಕೊಡೋದಿಲ್ಲ. ನಮಗೆ ಈ ಥರ ದೋಸೆನ ತಿನ್ನಬೇಕು ಅಂದರೆ ಮನೆಯಲ್ಲೇ ಈಸಿಯಾಗಿ ಈ ಥರ ಮಾಡ್ಕೊಳ್ಳೋದು, ಆರಾಮಾಗಿ ತಿನ್ಕೊಳ್ಳೋದು, ಹೆಲ್ದಿಯಾಗಿರೋದು, ಹೈಜೀನಾಗಿ ಹೆಲ್ದಿಯಾಗಿ ನಾವು ಮನೆಯಲ್ಲಿ ಮಾಡ್ಕೊಬೋದು. ನೀವು ಹೋಟೆಲಲ್ಲಿ ಹೋಗಿ ಪ್ರೋಟೀನ್ ದೋಸೆನ ಕೊಡಿ ಅಂತ ಕೇಳಿ ಕೊಡ್ತಾರ ನೋಡೋಣ, ಎಲ್ಲೂ ಕೊಡೋದಿಲ್ಲ. ಆರಾಮಾಗಿ ನಾವು ಮನೆಯಲ್ಲೇ ಕಾಳುಗಳನ್ನ ಮೊಳಕೆ ಬರ್ಸ್ಕೊಂಡು ಹೈಜೀನಾಗಿ ನಾವು ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ನಮ್ಮ ಮನೆಯವರ ಆರೋಗ್ಯನೂ ವೃದ್ಧಿಯಾಗಿರುತ್ತೆ, ನಮ್ಮ ಮಕ್ಕಳು ಕೂಡ ಹೆಲ್ದಿಯಾಗಿರ್ತಾರೆ. ಇದನ್ನು ತಿನ್ನೋದ್ರಿಂದ ಎಷ್ಟು ಬಲಿಷ್ಠ ಆಗ್ತಾರೆ ಗೊತ್ತಾ ನಮ್ಮ ಮಕ್ಕಳು. ಇದ್ರ ಮುಂದೆ ಯಾವ ನಾನ್ ವೆಜ್ಜು ಕೂಡ ಫೇಲ್ ಕಣ್ರಿ. ಯಾವ ನಾನ್ ವೆಜ್ಜಲ್ಲೂ ಸಿಗದೇ ಇರುವಂಥ ರಿಚ್ ಆಗಿರೋ ಪ್ರೋಟೀನ್ ಅಂಶ ನಮಗೆ ಈ ದೋಸೆನಲ್ಲಿ, ಈ ಕಾಳುಗಳಲ್ಲಿ ಸಿಗ್ತಾ ಇರುತ್ತೆ. ನೋಡಿದ್ರಲ್ವ ಎಷ್ಟು ಸಾಫ್ಟಾಗಿ ಆ ದೋಸೆ ಬಂದಿತ್ತು ಅಂತ ಹೇಳ್ಬಿಟ್ಟು. ಇವಾಗ ನೆಕ್ಸ್ಟ್ ಇನ್ನೊಂದು ನಾನು ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ಒಂಚೂರು ಕೂಡ ದೋಸೆ ಎಲ್ಲೂ ಕೆಟ್ಟೋಗೋದಿಲ್ಲ, ಆರಾಮಾಗಿ ಎದ್ದೇಳುತ್ತೆ. ಇದಕ್ಕೆ ನಾವು ಯಾವುದೇ ರೀತಿ ಫರ್ಮೆಂಟೇಷನ್ ಬೇಕಾಗಿಲ್ಲ, ಯಾವುದೇ ರೀತಿ ಕೆಮಿಕಲ್ಲು ಹಾಕೋ ಅವಶ್ಯಕತೆಯೇ ಇಲ್ಲ. ಸಖತ್ತಾಗಿ ಹೆಲ್ದಿಯಾಗಿ ನ್ಯಾಚುರಲ್ ಆಗಿ ಮಾಡ್ಕೊಳ್ಳೋ ಅಂಥದ್ದು ನಾವು ಈ ದೋಸೆನ. ಖಂಡಿತವಾಗ್ಲೂ ಮನೆಯಲ್ಲಿ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ನಿಮ್ಮ ಮನೆಯವರು ನಿಮ್ಮ ಮಕ್ಕಳು ಎಷ್ಟು ಇಷ್ಟಪಟ್ಟು ಈ ದೋಸೆನ ತಿಂತಾರೆ ಅಂದರೆ ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ಅವರೇ ನಿಮಗೆ ಕೇಳಿ ಮಾಡಿಸ್ಕೊತಾರೆ. ಅಷ್ಟು ಚೆನ್ನಾಗಿರುವಂಥ ದೋಸೆ ಇದು, ಅಷ್ಟು ಒಳ್ಳೆ ಹೆಲ್ದಿಯಾಗಿರುವಂಥ ದೋಸೆ. ಪದೇ ಪದೇ ಹೇಳ್ತಾ ಇದ್ದೀನಿ ನಾನು ನಿಮಗೆ, ಇದರಲ್ಲಿ ಸಿಗೋವಂಥ ಹೆಲ್ದಿ ಎಲ್ಲೂ ಕೂಡ ನಿಮಗೆ ಸಿಗೋದಿಲ್ಲ, ಅಷ್ಟು ಹೆಲ್ದಿಯಾಗಿರುತ್ತೆ. ಮತ್ತು ನಿಮಗೆ ಪದೇ ಪದೇ ಇದೇ ಥರ ದೋಸೆ ತಿಂದು ತಿಂದು ಏನಾದರೂ ಬೇಜಾರಾಗಿದ್ದರೆ ಸೇಮ್ ಟು ಸೇಮ್ ಇದೇ ಪ್ರೊಸೀಜರಲ್ಲಿ ಇದೇ ರೀತಿ ರುಬ್ಕೊಂಡು, ಆದರೆ ಬ್ಯಾಟರ್ನ ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿಯಲ್ಲಿ ರುಬ್ಕೊಬೇಕಾಗತ್ತೆ. ಸ್ವಲ್ಪ ಜಾಸ್ತಿ ಗಟ್ಟಿ ಆಗಬೇಕು, ಇಷ್ಟೊಂದು ತೆಳುವಾಗಿ ಬೇಡ. ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿನಲ್ಲಿ ನಾವು ಬ್ಯಾಟರ್ನ ರೆಡಿ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಪುದೀನ ಎಲೆ ಎಲ್ಲನೂ ಸ್ವಲ್ಪ ಮಸಾಲೆನ ಹಾಕ್ಬಿಟ್ಟು ನಾವು ತಾಲಿಪಟ್ಟಿ ರೀತಿನೂ ಕೂಡ ಮಾಡ್ಕೊಬೋದು. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೂ ಕೂಡ ಅಷ್ಟೇ ನೀವು ಟೊಮೆಟೊ ಚಟ್ನಿನಾದರೂ ಮಾಡ್ಕೊಬೋದು, ಕೊಬ್ಬರಿ ಚಟ್ನಿನಾದರೂ ಮಾಡ್ಕೊಬೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ, ನಿಮ್ಮ ಮನೆಯಲ್ಲಿ ಯಾವುದು ಇಷ್ಟಪಟ್ಟು ತಿಂತಾರೆ, ಸೊ ಆ ರೀತಿ ಒಂದು ಯಾವುದಾದ್ರೂ ಒಂದು ಸೈಡ್ ಡಿಶ್ನ ಮಾಡಿಕೊಂಡು ಬೆಳಿಗ್ಗೆ ನೀವು ಬ್ರೇಕ್ಫಾಸ್ಟು ಅಥವಾ ರಾತ್ರಿ ಡಿನ್ನರ್ಗೂ ಕೂಡ ಲೈಟಾಗಿರುತ್ತೆ, ಮಾಡಿ ಕೊಡ್ಬೋದು. ತುಂಬಾ ಇಷ್ಟಪಟ್ಟು ತಿಂತಾರೆ. ಇದೇ ರೀತಿ ನಾವು ಬೇರೆ ಬೇರೆ ಒಂದೇ ಒಂದು ಬ್ಯಾಟರ್ನಲ್ಲಿ ಒಂದೇ ಒಂದು ಇಂಗ್ರೀಡಿಯೆಂಟ್ನ ಬಳಸ್ಕೊಂಡು ನಾವು ಪದಾರ್ಥನ ಮಸಾಲೆ ನಾವೇನು ರೆಡಿ ಮಾಡ್ಕೊಂಡಿರ್ತೀವೋ ಅದರಲ್ಲಿ ನಾವು ಸ್ವಲ್ಪ ವೆರೈಟಿಯಾಗಿ ಬೇರೆ ಬೇರೆ ರೀತಿ ಟ್ರೈ ಮಾಡ್ಬೋದಲ್ವಾ. ಅಡುಗೆ ಮಾಡೋ ಕಲೆ ನಮ್ಮ ಹತ್ರನೇ ಇರುತ್ತೆ, ಸ್ವಲ್ಪ ನಾವು ತಲೆ ಓಡಿಸ್ಬೇಕು ಅಷ್ಟೇ. ನೋಡಿ, ಇದು ಸೆಕೆಂಡ್ ಟೈಮ್ ನಾನು ಹಾಕಿರೋದು. ಸಖತ್ ಟೇಸ್ಟಿಯಾಗಿತ್ತು. ನಮ್ಮ ಮನೇಲಂತೂ ನಮ್ಮ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂದರು, ಅದು ತಿಂದರು. ಅದರಲ್ಲೂ ನಮ್ಮ ವೀರು ಅಂತೂ ತುಂಬ ಇಷ್ಟಪಟ್ಟು ತಿಂದ, ನಮ್ಮ ಗುಂಡನ್ನ ತುಂಬಾ ಇಷ್ಟಪಟ್ಟು ತಿಂದ. ಅವನು ಏನನ್ನು ಕೂಡ ಅಷ್ಟಾಗಿ ಇನ್ನೂ
ಎಲ್ಲ ಟೇಸ್ಟ್ನು ಕೂಡ ಅವ್ನು ಮಾಡೋದಿಲ್ಲ. ಸ್ವಲ್ಪ ಮೊದಲಿಗೆ ಟೇಸ್ಟ್ ಮಾಡಿಬಿಟ್ಟು ಅದು ಚೆನ್ನಾಗಿದ್ದರೆ ಅದನ್ನ ಕಂಟಿನ್ಯೂ ಮಾಡ್ತಾನೆ, ಇಲ್ಲದೆ ಹೋದರೆ ಅದನ್ನು ಮತ್ತೆ ತಿನ್ನೋದೇ ಇಲ್ಲ ಅವನು. ಸೊ ಹಾಗಾಗಿ ಇದನ್ನು ಕೊಟ್ಟಾಗ ಅವನು ಇಷ್ಟು ಇಷ್ಟಪಟ್ಟು ತಿಂದ ಗೊತ್ತಾ. ನಾನು ಅವನಿಗೆ ಜಸ್ಟ್ ಸ್ವಲ್ಪ ಕ್ರಿಸ್ಪಿಯಾಗಿ ಒಂದೇ ಒಂದು ಸಿಂಗಲ್ ದೋಸೆನ ತುಪ್ಪ ಹಾಕ್ಬಿಟ್ಟು ಮಾಡಿಕೊಟ್ಟೆ. ಇದೇನು ಮಸಾಲೆನೂ ಹಾಕ್ದೇನೆ ಜಸ್ಟ್ ದೋಸೆ ಮಾತ್ರ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮಾಡಿಕೊಟ್ಟೆ. ತುಂಬಾ ಇಷ್ಟಪಟ್ಟು ಅವನು ತಿಂದ. ನನಗಂತೂ ಖುಷಿ ಆಯಿತು. ನನ್ನ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂದರು. ನಮ್ಮ ಆರು ಅಂತೂ ದೋಸೆ ಆಲೂಗಡ್ಡೆ ಪಲ್ಯ, ದೋಸೆ ಆಲೂಗಡ್ಡೆ ಪಲ್ಯ ಇದಿಷ್ಟಿದ್ರೆ ಸಾಕು, ಅವಳು ತಿಂತಾ ಇರ್ತಾಳೆ. ಸೊ ಈ ದೋಸೆಗಂತೂ ಅವಳು ಕೂಡ ತುಂಬಾ ಒಳ್ಳೆ ನನಗೆ ಕಾಮೆಂಟ್ನು ಕೊಟ್ಟಳು, ಚೆನ್ನಾಗಾಗಿದೆಯಮ್ಮ ಅಂತ ಹೇಳಿ. ಸ್ಕೂಲ್ಗೂ ಕೂಡ ಇದನ್ನೇ ಅವಳು ಲಂಚ್ ಬಾಕ್ಸ್ಗೆ ಹಾಕ್ಸ್ಕೊಂಡು ಹೋದ್ಲು. ಮತ್ತು ನೋಡಿ, ಈ ರೀತಿ ಯಾವುದೇ ರೀತಿ ಆಲೂಗಡ್ಡೆ ಪಲ್ಯ ಮತ್ತು ಶೇಂಗಾ ಚಟ್ನಿ ಏನೂ ಹಾಕ್ದೇನೆ ನಾವು ಆರಾಮಾಗಿ ಕೂಡ ಮಾಡ್ಕೊಬೋದು. ಸ್ವಲ್ಪ ತುಪ್ಪ ಹಾಕಿ ಇಷ್ಟೇ ಮಾಡಿ ಮಕ್ಳಿಗೆ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ನೀವು ಬೇಕು ಅಂತ ಅಂದರೆ ನಿಮ್ಮ ಮಕ್ಕಳು ಇಷ್ಟಪಡೋದಾದರೆ ಸ್ವಲ್ಪ ಸಾಸ್ನು ಕೂಡ ಹಾಕೋಬೋದು, ಟೊಮೆಟೊ ಸಾಸು ಅಥವಾ ನೀವು ಜಾಮ್ ಎಲ್ಲ ತಂದಿರ್ತೀರಿ ನೋಡಿ, ಫ್ರೂಟ್ ಜಾಮು, ಅದನ್ನು ಹಾಕಿ ಕೊಡ್ಬೋದು. ಮತ್ತು ಪೀನಟ್ ಬಟರ್ ಕೂಡ ಹಾಕಿ ಕೊಡ್ಬೋದು, ಚೆನ್ನಾಗಿರುತ್ತೆ. ತುಂಬಾ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಸ್ಪೆಷಲಿ ಮಕ್ಕಳಿಗೋಸ್ಕರ ಮಾಡಬೇಕಾಗಿರುವಂಥ ದೋಸೆ ಇದು. ಮಕ್ಕಳು, ಬಾಣಂತಿಯರು ಮತ್ತು ಡಯೆಟ್ ಮಾಡೋರ್ಗು ನೋಡಿ ತುಂಬಾ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಇದು ಒಳ್ಳೆ ರೆಸಿಪಿ, ಒಳ್ಳೆ ಒಂದು ದೋಸೆ ಅಂತಲೇ ಹೇಳ್ಬೋದು. ಡಯೆಟ್ ಮಾಡೋರಿಗೆ ನೀವು ರಾತ್ರಿನಾದರೂ ತಿನ್ಕೊಳ್ಳಿ, ಮಧ್ಯಾಹ್ನನಾದರೂ ತಿನ್ಕೊಳ್ಳಿ, ಅಥವಾ ಬ್ರೇಕ್ಫಾಸ್ಟ್ಗಾದರೂ ತಿನ್ಕೊಳ್ಳಿ, ತುಂಬಾ ಒಳ್ಳೆ ರೆಸಿಪಿ ಇದು. ಡಯೆಟ್ ಮಾಡೋರು ತುಪ್ಪ ಎಣ್ಣೆನ ಸ್ಕಿಪ್ ಮಾಡಿಬಿಟ್ಟು, ತುಪ್ಪ ಎಣ್ಣೆ ಹಾಕದೇ ಇದ್ದರೆ ದೋಸೆ ಏಳಲ್ಲ ಅನ್ಕೊಳಕ್ಕೆ ಹೋಗ್ಬಿಡಿ. ತುಪ್ಪ ಎಣ್ಣೆ ಹಾಕದೇ ಇದ್ದರೂ ದೋಸೆ ಚೆನ್ನಾಗಿ ಬರುತ್ತೆ. ತುಪ್ಪ ಮತ್ತು ಎಣ್ಣೆನ ಸ್ಕಿಪ್ ಮಾಡಿಬಿಟ್ಟು ಆರಾಮಾಗಿ ನೀವು ಈ ದೋಸೆನ ಮಾಡ್ಕೊಂಡು ತಿಂದರೆ ಎಷ್ಟು ಒಳ್ಳೇದು ಗೊತ್ತಾ. ಒಳ್ಳೆ ಡಯೆಟ್ ಫುಡ್ ಇದು, ಮಾಡ್ಕೊಂಡು ತಿಂದು ನೋಡಿ, ಸಖತ್ತಾಗಿರುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಈ ರೆಸಿಪಿನ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. ಯಾವ ರೀತಿ ಬಂತು ನಿಮ್ಮ ಮನೆಯಲ್ಲಿ, ಯಾವ ರೀತಿ ನಿಮಗೆ ರೆಸ್ಪಾನ್ಸ್ ಬಂತು, ಯಾವ ರೀತಿ ನಿಮಗೆ ಕಾಮೆಂಟ್ ಮಾಡಿದ್ರು, ಚೆನ್ನಾಗಾಗಿದೆಯಾ ಅಥವಾ ಚೆನ್ನಾಗಾಗಲಿಲ್ವಾ ಅಥವಾ ಕೆಟ್ಟೋಯ್ತಾ, ಎಲ್ಲದನ್ನು ಕೂಡ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಾಡ್ತೀರಲ್ವಾ ನೀವು ಕೂಡ ಮನೆಯಲ್ಲಿ ಒಂದ್ಸರಿ? I hope ಮಾಡೇ ಮಾಡ್ತೀರಾ. ದೋಸೆ ಮಾಡಿದೆ, ದೋಸೆ ಮಾಡಿ ಎಲ್ರಿಗೂ ಬ್ರೇಕ್ಫಾಸ್ಟ್ನ ಕೊಟ್ಟೆ. ಬ್ರೇಕ್ಫಾಸ್ಟ್ ಮುಗೀತು, ಬ್ರೇಕ್ಫಾಸ್ಟ್ ಟೆನ್ಷನ್ ಒಂದು ಮುಗೀತು. ಇನ್ನು ಮಧ್ಯಾಹ್ನ ಲಂಚ್ ಬಾಕ್ಸ್ಗೆಲ್ಲ ಮನೇಲಿದ್ದಾರೆ ಎಲ್ಲರೂ. ಲಂಚ್ಗೆ ಏನಾದರೂ ಪ್ರಿಪೇರ್ ಮಾಡಬೇಕು. ಅದಕ್ಕೂ ಮುಂಚೆ ನಾನು ಹಾಸಿಗೆನ ತೊಳೆದು ಹಾಕೋತೀನಿ. ಹಾಸಿಗೆ ತೊಳೆದು ಹಾಕೋದಕ್ಕೆ ನಾನು ಹೋಗಬೇಕಾದ್ರೆ ನನ್ನ ಮನೆಗೆ ಎಲ್ರಿಗೂ ಕೂಡ ಖಾಲಿದ್ದಾರೆ ಮೂರು ಜನನೂ, ಅವರಿಗೆ ಒಂದು ಕೆಲಸನ ಕೊಡ್ತೀನಿ. ನೋಡಿ, ನಿನ್ನೆ ಈ ಟೆಡಿ ಬೇರಲ್ಲಿರುವಂಥ ಎಲ್ಲ ಹತ್ತಿನೂ ತೆಗೆದ್ಬಿಟ್ಟು ಟೆಡಿ ಬೇರ್ನ ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ, ವಾಶ್ ಮಾಡಿದ್ದೀನಿ. ವಾಶ್ ಮಾಡಿ ಒಣಗಿಸಿ ಇಟ್ಟಿದ್ದೀನಿ. ಇವಾಗ ಹತ್ತಿ ಎಲ್ಲನೂ ಬಿಡಿಸಿ ಆ ಟೆಡ್ಡಿ ಬೇರ್ಗೆ ಫಿಲ್ ಮಾಡುವಂಥ ಮೂರು ಜನರಿಗೂ ಕೆಲಸ ಕೊಟ್ಟು ಕೂರಿಸಿದ್ದೀನಿ. ಅವರು ಆ ಕೆಲಸನ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನಾನು ಬಟ್ಟೆನ ಅಂದರೆ ಹಾಸಿಗೆನ ಒಗ್ದಾಕಬೇಕು. ಹಾಸಿಗೆ ಮತ್ತು ಬಟ್ಟೆನ ಎರಡೂ ಕೂಡ ಒಗ್ದಾಕ್ಬಿಡ್ತೀನಿ. ಅದೊಂದು ಕೆಲಸ ಮುಗಿದ್ರೆ ಇಲ್ಲ ಮನೇಲಿರೋ ಅರ್ಧ ಕೆಲಸನೇ ಮುಗ್ದಾಗೆ. ಬಟ್ಟೆ ತೊಳೆಯೋದು ಅಥವಾ ಹಾಸಿಗೆ ತೊಳೆಯೋದು ಏನಾದರೂ ವಾಶ್ರೂಮಲ್ಲಿರೋ ಕೆಲಸ ಏನಾದರೂ ಮುಗಿದೆ ಹೋದರೆ ದೊಡ್ಡ ಕೆಲಸನೇ ಬಾಕಿ ಇದೆ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಕೆಲಸನ ಮುಗಿಸ್ಕೊಂಡು ಆಮೇಲೆ ನಾನು ಲಂಚ್ಗೆ ಏನಾದರೂ ರೆಡಿ ಮಾಡ್ತೀನಿ.
ಆಮೇಲೆ ಇವತ್ತು ಏನಾಯ್ತು ಗೊತ್ತಾ, ಬೆಳಿಗ್ಗೆ ಏಳ್ತಾ ಇದ್ದಾಗೇನೆ ಇನ್ನೂ ಎದ್ದು ಕಣ್ಣು ಬಿಟ್ಟ ತಕ್ಷಣವೇ ಗೋಡೆ ಮೇಲೆ ದೊಡ್ಡದೊಂದು ಹಲ್ಲಿ ಕೂತಿತ್ತು. ಎದ್ದಿದ ತಕ್ಷಣವೇ ಹಲ್ಲಿ ಮುಖನೇ ನೋಡಿದೆ. ಅದಕ್ಕೆ ಅನಿಸುತ್ತೆ ಇವತ್ತು ನನಗೆ ಇಷ್ಟೊಂದು ಕಷ್ಟ ಅಂತಂದರೆ ಈ ವಿಡಿಯೋಗೆ ನನಗೆ ವಾಯ್ಸ್ ಕೊಡೋದಕ್ಕೆ ಆಗ್ತಾ ಇಲ್ಲ. ಏನಪ್ಪ ಅಂತಂದರೆ ಹೊರಗಡೆ ಮನೇನ ಕಟ್ತಾ ಇದ್ದಾರೆ ಇಲ್ಲಿ ನಮ್ಮ ಬಾಜು, ನಮ್ಮ ಪಕ್ಕದಲ್ಲೇ. ಸೊ ಅಲ್ಲಿಂದ ಡ್ರಿಲ್ ಸೌಂಡ್ ಬರ್ತಾ ಇದೆ. ಈ ಕಡೆ ಮನೇಲಿ ಮಕ್ಕಳು ಸಿಕ್ಕಾಪಟ್ಟೆ ಅರ್ಚಾಡೋದು, ಕೂಗಾಡೋದು, ಚೀರಾಡೋದು ಮಾಡ್ತಾ ಇದ್ದಾರೆ. ಇವರು ಸುಮ್ಮನಾದರೂ ಇವ್ರನ್ನ ಗದರಿಸಿ ಸುಮ್ಮನೆ ಆಗಿಸ್ದೆ ಅಂತ ಅಂದರೆ ಈ ಕಡೆ ಡ್ರಿಲ್ ಸೌಂಡು ಸ್ಟಾರ್ಟ್ ಆಗುತ್ತೆ. ಅದು ಕಡಿಮೆ ಆಯಿತು ಅನ್ನೋ ಅಷ್ಟರಲ್ಲಿ ಈ ಕಡೆ ಮಕ್ಕಳ ಸೌಂಡು ಸ್ಟಾರ್ಟ್ ಆಗುತ್ತೆ. ಇವತ್ತಂತೂ ನನಗೆ ಈ ವಿಡಿಯೋಗೆ ವಾಯ್ಸ್ ಓವರ್ ಕೊಡೋದಕ್ಕೇ ತುಂಬ ಕಷ್ಟ ಆಗ್ತಾ ಇದೆ. ಒಂದು ಹಕ್ಕಿ ಸೌಂಡ್ ಕೂಡ ಕೇಳುತ್ತಲ್ವ ನಿಮಗೆ, ಈ ರೀತಿ ಆಗ್ತಾ ಇದೆ ನನಗೆ. ಮತ್ತು ಇನ್ನು ಇದು ಮಧ್ಯಾಹ್ನ ಟೈಮು ತುಂಬಾ ಲೇಟ್ ಆಗೋಯ್ತು. ನಾನು ಹಾಸಿಗೆ ಒಗೆದು ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತೆ ನಾನು ಬಟ್ಟೆ ಎಲ್ಲ ಒಗ್ದು ಹಾಕೋಷ್ಟರಲ್ಲಿ ತುಂಬಾ ಲೇಟ್ ಆಯಿತು. ಊಟದ ಸಮಯ ಮೀರೋಯ್ತು ಅಂತ ಹೇಳಿ ಸಿಂಪಲ್ಲಾಗಿ ಲೈಟಾಗಿ ಇರಲಿ ಅಂತ ಹೇಳ್ಬಿಟ್ಟು ಮಸಾಲ ರೈಸ್ನ ಮಾಡ್ಕೊಂಡಿದ್ದೆ. ಮತ್ತು ಒಂದು 4-5 ಮೊಟ್ಟೆನ ತರಿಸ್ಕೊಂಡು ಎಗ್ ಪೆಪ್ಪರ್ ಫ್ರೈನ ಮಾಡ್ಕೊತಾ ಇದ್ದೀನಿ. ಇದನ್ನು ಬಾಯ್ಲ್ಡ್ ಎಗ್ನ ಆಫ್ ಮಾಡಿಬಿಟ್ಟು ಎರಡು ಭಾಗ ಮಾಡಿಬಿಟ್ಟು ಈ ರೀತಿ ಕಾವಲಿನಲ್ಲಿ ಹಾಕಿ ಎಣ್ಣೆ ಅಥವಾ ತುಪ್ಪನ ಹಾಕಿ ಮಸಾಲೆ ಎಲ್ಲನೂ ಹಾಕ್ಬಿಟ್ಟು ಫ್ರೈ ಮಾಡ್ಕೊಬೇಕು. ಪೆಪ್ಪರ್ ಪೌಡ್ರು, ಜೀರಿಗೆ ಪೌಡ್ರು ಮತ್ತು ಸ್ವಲ್ಪ ಅಚ್ಚ ಖಾರದ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲೆ ಎಲ್ಲನೂ ಹಾಕಿ ಚೆನ್ನಾಗಿ ಈ ರೀತಿ ಹುರ್ಕೊಂಡ್ರೆ ನಮಗೆ ಎಗ್ ಪೆಪ್ಪರ್ ಫ್ರೈ ರೆಡಿ ಆಗುತ್ತೆ. ಸೊ ಮಧ್ಯಾಹ್ನಕ್ಕೆ ಸಿಂಪಲಾಗಿ ಮಸಾಲ ರೈಸು ಮತ್ತು ಎಗ್ ಪೆಪ್ಪರ್ ಫ್ರೈನ ತಿನ್ಕೊಂಡ್ವಿ. ಇನ್ನು ರಾತ್ರಿಗೆ ರೊಟ್ಟಿ ಮಾಡ್ತೀನಿ. ಮತ್ತು ಇದು ಸಾಯಂಕಾಲ ಟೈಮು. ಸಾಯಂಕಾಲ ಬಟ್ಟೆ ಹಾಸಿಗೆ ಎಲ್ಲನೂ ಮೇಲ್ಗಡೆ ಒಣಗಾಕಿದ್ದೆ ನೋಡಿ, ಅದನ್ನ ತರೋದಕ್ಕೆ ಅಂತ ಟೆರೆಸ್ ಮೇಲೆ ಬಂದಿದ್ದೀನಿ. ಮತ್ತು ಇವತ್ತಂತೂ ಸಖತ್ತಾಗಿ ವೆದರು ತುಂಬಾ ಚೆನ್ನಾಗಿ ಅನಿಸ್ತು ನನಗೆ ಸಾಯಂಕಾಲ. ಆ ಸೂರ್ಯನ ಕಿರಣಗಳು ಎಷ್ಟು ಚೆನ್ನಾಗಿ ರೆಡ್ ಕಲರಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಸಿಗೆ ತಗೊಂಡು ಬರೋದಕ್ಕೆ ಅಂತ ಹೇಳಿ ಟೆರೆಸ್ ಮೇಲೆ ಬಂದು ಎಷ್ಟು ಸಮಯ ನಾನು ಟೆರೆಸ್ ಮೇಲೇ ಕಾಲ ಕಳೆದೆ ಅಂತಂದರೆ ಒಂದು ಹಾಫ್ ಆನ್ ಅವರು ನಾನು ಟೆರೆಸ್ ಮೇಲೇ ನಿಂತ್ಕೊಂಡು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ವೆದರ್ನ ಎಂಜಾಯ್ ಮಾಡ್ಕೊಂಡಿದ್ದೆ. ತುಂಬಾ ಇಷ್ಟ ಆಯಿತು ನನಗಂತೂ ಈ ವೆದರು. ನಾನು ಒಂದು ಸಾರಿನೂ ಈ ರೀತಿ ಮೇಲ್ಗಡೆ ಬಂದಿರಲಿಲ್ಲ, ಟೆರೆಸ್ ಮೇಲೆ ಬಂದಿರಲಿಲ್ಲ. ಈ ರೀತಿ ಸೂರ್ಯನ ಕಿರಣಗಳು ಬರುತ್ತೆ ಸಾಯಂಕಾಲ ಹೊತ್ತು, ಇಷ್ಟು ಪ್ರಶಾಂತವಾಗಿ ಇಷ್ಟು ಒಳ್ಳೆ ಒಂದು ನೇಚರ್ ಇರುತ್ತೆ ಅಂತ ನಾನು ಇಷ್ಟು ದಿನ ಆದರೂ ಅಂದ್ಕೊಂಡೇ ಇರಲಿಲ್ಲ. ಕೆಳಗಡೆ ಮಕ್ಕಳ ಜೊತೆಗೇನೆ ಜಾಸ್ತಿ ಸಮಯ ನಾನು ಒಳಗಡೆನೇ ಇರ್ತಾ ಇದ್ದೆ. ಅದರಲ್ಲೂ ತುಂಬಾ ಗಾಳಿ ಬರುತ್ತೆ ಅಲ್ವಾ ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ನಾನು ಬಾಗಿಲೇ ಓಪನ್ ಮಾಡ್ತಾನೆ ಇರಲಿಲ್ಲ. ನಾನು ದೀಪ ಹಚ್ಚಿದ್ರೂ ಕೂಡ ಅಲ್ಲೇ ಒಳಗಡೆನೇ, ಮನೆ ಒಳಗಡೆನೇ ದೀಪ ಹಚ್ಬಿಟ್ಟು ಆ ಗಂಧದ ಕಡ್ಡಿನೂ ಅಲ್ಲೇ ಹಾಕ್ತಾ ಇದ್ದೀನಿ. ನಾನು ಹೊರಗಡೆ ಬರ್ತಾನೆ ಇರಲಿಲ್ಲ. ಹೊರಗಡೆ ಗಂಧದ ಕಡ್ಡಿ ಹಾಕಿದ್ರೂ ಕೂಡ ಅದು ಆರೋಗ್ತಾ ಇತ್ತು ಗಾಳಿಗೆ. ಸೊ ಹಾಗಾಗಿ ನಾನು ಒಳಗಡೆನೇ ದೇವ್ರ ಮುಂದೆನೇ ಹಚ್ಚಿ ಬಿಡ್ತಾ ಇದ್ದೆ. ಹೊರಗಡೆ ಬಾಗಿಲೇ ತೆಗಿತಾ ಇರಲಿಲ್ಲ, ಕೆಟ್ಟ ಗಾಳಿ ಬರುತ್ತೆ ಮಕ್ಕಳಿಗೆಲ್ಲ ಮತ್ತೆ ಹುಷಾರು ತಪ್ಪುತ್ತೆ ಅಂತ ಹೇಳಿ. ಇವತ್ತು ನಾನು ಈ ಹಾಸಿಗೆನ ತರೋಕೆ ಬಂದಾಗ ನೋಡಿದೆ, ಎಷ್ಟು ನನಗೆ ಖುಷಿ ಆಯಿತು ಗೊತ್ತಾ ಈ ನೇಚರ್ನ ನೋಡಿ. ಈ ಥರದ ಕ್ಲೈಮೇಟ್ ಎಲ್ಲನೂ ನೋಡಿದಾಗ ನಮಗೆ ಅರಿವಿಲ್ಲದೆ, ನಮಗೆ ಗೊತ್ತಿಲ್ಲದೇ ಒಂದು ರೀತಿ ಏನೋ ನಮ್ಮ ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಮೈಂಡ್ ಎಲ್ಲನೂ ಫ್ರೆಶ್ ಆಗಿರೋ ರೀತಿ ನಮಗೆ ಫೀಲ್ ಕೊಡುತ್ತೆ ಅಲ್ವಾ. ಒಂದು ಸಾರಿ ನಾವು ನಮ್ಮ ಜವಾಬ್ದಾರಿ, ನಮ್ಮ ಕನಸು, ನಮ್ಮ ಆಸೆ, ನಮ್ಮ ಎಲ್ಲನೂ, ನಮ್ಮ ನೋವು, ನಲಿವು, ದುಃಖ ಎಲ್ಲನೂ ಮರ್ತ್ಬಿಟ್ಟು ಒಂದು ರೀತಿ ಪೀಸ್ಫುಲ್ಲಾಗಿ ನಾವು ಆ ಟೈಮ್ನ ಕಳೀತಾ ಇರ್ತೀವಿ. ಅದು ಏನೋ ಒಂದು ರೀತಿ ಮನಸ್ಸಿಗೆ ಮುದ ನೀಡುತ್ತೆ ಅಲ್ವಾ ಈ ರೀತಿ ಕ್ಲೈಮೇಟ್ನ ನೋಡಿದಾಗ.
ಇಡೀ ದಿನ ಇಡೀ ಲೋಕಕ್ಕೇನೆ ಎಷ್ಟು ಬಿಸಿ ಬಿಸಿಯಾಗಿ ಉರಿ ಉರಿ ಅಂತ ಉರಿತಾ ಇರೋ ಸೂರ್ಯನ ನೋಡೋಕ್ಕೂ ಕೂಡ ಆಗೋದಿಲ್ಲ, ನೋಡೋಕ್ಕೂ ಕೂಡ ನಮಗೆ ಸಾಧ್ಯ ಆಗದೆ ಇರೋ ರೀತಿ ಅವನು ಉರಿತಾ ಇದ್ರೂ ಕೂಡ ಸಾಯಂಕಾಲ ಹೋಗಬೇಕಾದ್ರೆ ಎಲ್ಲರೂ ಕೂಡ ಎಲ್ಲರ ಮನಸ್ಸನ್ನು ಅವನತ್ತ ಸೆಳ್ಕೊಂಡು ಎಷ್ಟು ಚೆನ್ನಾಗಿ ಸುಂದರವಾಗಿ ಕಾಣ್ತಾನೆ. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಅಷ್ಟೊಂದು ಪ್ರಕಾಶಮಾನವಾಗಿ ಸೂರ್ಯ ಕಾಣ್ತಾ ಇರಬೇಕಾದ್ರೆ ನಾವು ಇಡೀ ದಿನ ನಮ್ಮ ಮನಸ್ಸಲ್ಲಿ ಎಷ್ಟೇ ನೋವು, ಎಷ್ಟೇ ಸಂಕಟ, ಎಷ್ಟೇ ದ್ವೇಷ ಇದ್ರೂ ಕೂಡ ನಾವು ಕೂಡ ಸೂರ್ಯನ ರೀತಿ ಎಲ್ಲರ ಜೊತೆಗೂ ಕೂಡ ನಗ್ನಗ್ತಾ ಖುಷಿಯಿಂದ ಸಂತೋಷದಿಂದ ನಾವು ಬೆರೆತು ಜೀವನ ಮಾಡಿದ್ರೆ ಎಷ್ಟೋ ಬೇಕಷ್ಟು ನಮಗೆ ನೆಮ್ಮದಿ, ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗುತ್ತೆ ಅಲ್ವಾ? ಸೊ ನೀವು ಕೂಡ ಈ ಥರ ಸೂರ್ಯನ ನೋಡಬೇಕು, ಕಣ್ ತುಂಬ್ಕೊಬೇಕು, ಎಂಜಾಯ್ ಮಾಡಬೇಕು ಅಂತ ನಿಮಗೂ ಏನಾದರೂ ಆಸೆ ಆಗಿದ್ದರೆ ಸಾಯಂಕಾಲ 6 ಗಂಟೆಗೆ ಬರ್ತಾನೆ ಈ ಥರ ಸೂರ್ಯ. ನೀವು ನಿಮ್ಮ ಟೆರೆಸ್ ಮೇಲೆ ಹೋಗಿ ನೋಡ್ಬೋದು. ಜಸ್ಟ್ 5 ಮಿನಿಟ್ಸ್ ಮಾತ್ರ ಮಾತ್ರ ಇರ್ತಾನೆ. ನಾನು ಜಸ್ಟ್ ಹಾಸಿಗೆ ತಕ್ಕೊಳ್ಳೋ ಅಷ್ಟರಲ್ಲಿ ಹೊರಟೋದ ನೋಡಿ. ಎಷ್ಟು ಇವಾಗಂತೂ ಒಂಚೂರು ಕಾಣ್ತಾನೆ ಇಲ್ಲ. ಸೊ 5 ನಿಮಿಷ ಇರ್ತಾನೆ, ನೀವು ನೋಡಿ ಎಂಜಾಯ್ ಮಾಡಿ. ಸ್ವಲ್ಪ ಹೊತ್ತು ಬಂದರೂ ಕೂಡ ಎಷ್ಟೊಂದು ಮನಸ್ಸಿಗೆ ಖುಷಿ ಕೊಟ್ಟು ಹೋಗ್ತಾನೆ ಸೂರ್ಯದೇವ.
ಇಡೀ ದಿನ ನಾವು ಅನುಭವಿಸಿರೋ ಟೆನ್ಷನ್ನು, ಬೇಜಾರು, ಸುಸ್ತು, ನೋವು ಎಲ್ಲನೂ ಮರ್ತೋಗಿ ಒಂದು ಕ್ಷಣ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಸೊ ಟ್ರೈ ಮಾಡಿ. ಸೊ ನೀವು ಕೂಡ ಒಂದ್ಸಾರಿ ಫೀಲ್ ಮಾಡಿ ನೋಡಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.